Dinesh ಅವರೇ, ತಮ್ಮಿಂದಲೇ ಪ್ರಾರಂಭ ಮಾಡೋದಾದರೆ, ಕಳೆದ ಹಲವು ವರ್ಷಗಳಿಂದ ಈ ಸಂಪ್ರದಾಯ ನಡೆದುಕೊಂಡು ಬರ್ತಾ ಇದೆ. ಬೇರೆ ಪ್ರದೇಶಕ್ಕೆ ಸಂಬಂಧಪಟ್ಟಂತೆ ಅದು ಬೇರೆ ಕೋಳಿ ಅಂಕ, ಬಟ್ ಕೇಪು ಉಳ್ಳಾಲ್ತಿಗೆ ಸಂಬಂಧಪಟ್ಟಂತೆ ಇಲ್ಲಿ ತನಕ ಪೊಲೀಸ್ ದಾಳಿ ನಡೆದಿರುವಂಥ ಇತಿಹಾಸ ಇಲ್ಲ ಮತ್ತು ಸಾಂಪ್ರದಾಯಿಕವಾಗಿ ನಡೆದುಕೊಂಡು ಬರ್ತಾ ಇರುವಂಥ ಕೋಳಿ ಅಂಕ. ಜೊತೆಗೆ BJP ನಾಯಕರ ಪತ್ರಿಕಾಗೋಷ್ಠಿಯಲ್ಲಿ ಗಮನಿಸಿರುವ ಪ್ರಕಾರ ಈ ಹಿಂದಿನ ನಮ್ಮ ಸರ್ಕಾರ ಇರುವಂತಹ ಸಮಯದಲ್ಲಿ ಇಂತಹ ಘಟನೆ ನಡೆದಿಲ್ಲ, Congress ಆಡಳಿತ ಬರುವಂಥ ಸಮಯದಲ್ಲಿ ಯಾಕೆ ಇಂತಹ ಘಟನೆ ನಡೆಯೋದಕ್ಕೆ ಕಾರಣ ಆಯಿತು ಅನ್ನುವಂಥದ್ದು. ಅಂದರೆ ಸಂಪ್ರದಾಯವನ್ನು ಮುರಿಯುವಂಥದ್ದು ಕೂಡ ಆ ಒಂದು ಕಪ್ಪು ಚುಕ್ಕೆಯನ್ನು ಕೂಡ Congress ಮೇಲೆ ಬರ್ತಾ ಇದೆಯಾ ಅಂತ ಹೇಳಿ.
ಇವತ್ತು ಬಹಳ ಬೇಸರದ ಸಂಗತಿ. ಯಾಕಂತ ಹೇಳಿದರೆ, ನಮ್ಮ ಧಾರ್ಮಿಕ ಕಾರ್ಯಕ್ರಮದಲ್ಲಿ ದೈವ ಕೋಲ, ದೈವದ ಜಾತ್ರೆ ನಡೆಯುವ ಸ್ಥಳದಲ್ಲಿ ತುಳುನಾಡಿನ ಒಂದು ಜಾನಪದ ಕಲೆ ಅಂತಲೂ ಹೇಳಿದರೆ ತಪ್ಪಾಗೋದು, ಅಥವಾ ನಮ್ಮ ಸಂಸ್ಕೃತಿ ತುಳುನಾಡಿನ ಕೃಷಿಕರ, ಅದರಲ್ಲೂ ಕೂಡ ಹಳ್ಳಿಯ ಜನರ ಒಂದು ಸಂಸ್ಕೃತಿ, ವರ್ಷಕ್ಕೊಮ್ಮೆ ಅವರ ಊರಲ್ಲಿ ನಡೆಯುವಂಥ ಒಂದು ಜಾತ್ರೆಯ ದಿವಸ ಕೋಳಿ ಅಂಕಕ್ಕೆ ಅವರವರು ಕೋಳಿ ಕೊಂಡೋಗಿ ಒಂದು ಸ್ಪರ್ಧಾ ರೀತಿಯಲ್ಲಿ ಕೋಳಿ ಅಂಕ ನಡೆಸುವಂಥದ್ದು. ಬಹುಶಃ ಇವತ್ತು ನಿನ್ನೆ 2 ದಿವಸದ ಹಿಂದೆ 2 ದಿನಗಳಲ್ಲಿ ಪೊಲೀಸ್ ದಾಳಿಯಾಯಿತು, ಅಲ್ಲಿ ಕೋಳಿ ಅಂಕ ಮಾಡಲಿಕ್ಕೆ ಬಿಡ್ತಾ ಇಲ್ಲ ಎಂದು ಬಹಳ ಚರ್ಚೆ ಆಗ್ತಿದೆ. ಖಂಡಿತವಾಗಿಯೂ ಇದು ವಿಷಾದನೀಯ. ನಮ್ಮಲ್ಲಿ ಕೂಡ ಇದರಲ್ಲಿ ಕೂಡ ಕೆಲವೊಂದು ರಾಜಕೀಯ ಬೇಳೆ ಬೇಯಿಸಿಕೊಳ್ಳಲಿಕ್ಕೆ ಒಂದು ಪ್ರಯತ್ನ ಕೂಡ ಇದರ ಎಡೆಯಲ್ಲಿ ನಡೆದಿತ್ತು. ಬಹುಶಃ ನಾನು ಕೂಡ ಒಂದು ಕಾಂಗ್ರೆಸ್ಸಿಗನಾಗಿ, ಅದರಲ್ಲೂ ಕೂಡ ಒಂದು ದೈವ ಭಕ್ತನಾಗಿ, ಧಾರ್ಮಿಕ ವಿಧಿವಿಧಾನಗಳನ್ನು ಅರಿತುಕೊಂಡವನಾಗಿದ್ದುಕೊಂಡು ನಾನು ಕೂಡ ಹೇಳೋದು, ಕೋಳಿ ಅಂಕಕ್ಕೆ ನಾವು ಖಂಡಿತವಾಗಿಯೂ ವಿರೋಧ ಇಲ್ಲ.
ಹ್ಮ್
ನಮ್ಮ ಪಕ್ಷ ಅಥವಾ ನಾವು ನಮ್ಮ ನಾಯಕರುಗಳು ವಿರೋಧ ಮಾಡೋದು ಈ ಜೂಜಾಟಕ್ಕೆ.
ಹ್ಮ್
ಕೋಳಿ ಅಂಕಕ್ಕೆ ನಮ್ಮ ಖಂಡಿತವಾಗಿಯೂ ಎಲ್ಲಿ ವಿರೋಧ ಇಲ್ಲ.
ಹ್ಮ್
ಅದರಲ್ಲಿ ಇವತ್ತು ನಿನ್ನೆ ಮೊನ್ನೆ ಏನಾಗಿದೆ, ಬಹುಶಃ ಇದೊಂದು ಹೋರಾಟ ಅಂತ ಹೇಳಿದರೆ ತಪ್ಪಾಗದು.
ಹ್ಮ್
ಬಹುಶಃ ashokkumarrai ಅವರು ಶಾಸಕರಿದ್ದಾರೆ ಅಲ್ಲಿ. ಅವರು ಬಹಳಷ್ಟು ಎದೆಗಾರಿಕೆ ಉಳ್ಳಂಥ ಒಬ್ಬ ಪ್ರಾಮಾಣಿಕ ಒಬ್ಬ ಶಾಸಕ ಅಂತ ಹೇಳಿದರೂ ತಪ್ಪಾಗದು. ಅವರಿಗೆ ಕಾನೂನು ಏನೋ ಒಂದು ಬದಿಯಲ್ಲಿ ಇದೆ, ಆದರೆ ಜನರ ಸಮಸ್ಯೆ ಜನರಿಗಾಗಿ ಇರುವಂಥ ಒಬ್ಬ ಶಾಸಕ ಅಂತ ಹೇಳಿದರೆ ಅದು ಅಶೋಕ್ ರೈ ಅಂತ ಹೇಳಿದರೆ ತಪ್ಪಾಗೋದು. ಇವತ್ತು ಅಶೋಕ್ ರೈ ಅವರು ಪೊಲೀಸರವರಲ್ಲಿ ವಿನಂತಿಯನ್ನು ಮಾಡಿದ್ದಾರೆ, ಕೋಳಿ ಅಂಕಕ್ಕೆ ಪರವಾನಗಿಯನ್ನು ಕೇಳಿದ್ದಾರೆ. ಅದೇ ರೀತಿ ನಮ್ಮ ವರಿಷ್ಠ ನಾಯಕರುಗಳಿಗೆ ಕೂಡ ಈ ವಿಷಯವನ್ನು ಮುಟ್ಟಿಸಿದ್ದಾರೆ, ಅವರ ಕರ್ತವ್ಯವನ್ನು ಮಾಡಿದ್ದಾರೆ. ಯಾಕಂತ ಹೇಳಿದರೆ ಇಲ್ಲಿ ಯಾವುದೇ ಈ ಒಂದು ಕೇಪು ಉಳ್ಳಾಲ್ತಿ ಅಮ್ಮನವರ ಒಂದು ಜಾಗದಲ್ಲಿ ಕೋಳಿ ಅಂಕ ಬಿಡಿ, ಯಾವುದೇ ಒಂದು ವ್ಯವಹಾರ ಕೂಡ ಆ ಜಾಗದಲ್ಲಿ ಆಗ್ತಾ ಇಲ್ಲ.
ಖಂಡಿತ ಖಂಡಿತ ಖಂಡಿತ
ಆದ್ದರಿಂದ ಇದೊಂದು ಸಾಂಪ್ರದಾಯಿಕ ತುಳುನಾಡಿನ ಒಂದು ಸಾಂಪ್ರದಾಯಿಕ ಕೋಳಿ ಅಂಕ ನಡಿಲೇಬೇಕು, ಅದು ಈ ಹಿಂದಿನ ಕಾಲದಿಂದಲೂ ಬರುವಂಥ ಒಂದು ಅಂಕ, ಅದನ್ನು ನಿಲ್ಲಿಸುವಾಗಿಲ್ಲ, ಅದಕ್ಕೆ ಅವಕಾಶ ಮಾಡಿಕೊಡಬೇಕು ಎಂದು ನಮ್ಮ ನಾಯಕರಲ್ಲಿ ವಿನವಿಸಿದಾಗ ಭಾಳಷ್ಟು ಅದರ ಬಗ್ಗೆ ಚರ್ಚೆ ಆಗಿದೆ. ಇದು ಚರ್ಚೆ ಆದದ್ದು 2-3 ದಿನಗಳ ಹಿಂದೆ. ಬಹುಶಃ ಈ ಹಿಂದೆ ಇದರ ಬಗ್ಗೆ ಭಾಳಷ್ಟು ಎಲ್ಲರೂ ಎಚ್ಚೆತ್ತುಕೊಳ್ಬೇಕಿತ್ತು. ನಾನು ಹೇಳೋದಿಷ್ಟೇ, ಎಚ್ಚೆತ್ತುಕೊಳ್ಬೇಕಿತ್ತು. ಮೊನ್ನೆ ಮೊನ್ನೆ ಅಧಿವೇಶನ ನಡೆಯಿತು. ಈ ಅಧಿವೇಶನದಲ್ಲಿ ಈ ಬಗ್ಗೆ ಈ ಕರಾವಳಿ ಭಾಗದ ಶಾಸಕರು ಖಂಡಿತವಾಗಿ ಧ್ವನಿ ಎತ್ತಬೇಕಿತ್ತು. ಭಾಳ ಎಲ್ಲೋ ಒಂದು ನಮ್ಮ ದಾರಿ ತಪ್ಪಿದೆ ಅಥವಾ ಅವರ ಗಮನಕ್ಕೆ ಅಷ್ಟೊಂದು ಪ್ರಾಮುಖ್ಯತೆ ಇದೊಂದು ಬರಲಿಲ್ವೋ ಏನೋ ಗೊತ್ತಿಲ್ಲ. ನಮ್ಮ ಕರಾವಳಿ ಭಾಗದಲ್ಲಿ ಉಡುಪಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ 12 ಶಾಸಕರಿದ್ದಾರೆ. ಒಬ್ಬರನ್ನು ಬಿಟ್ಟರೆ, ನಮ್ಮ ಸಭಾಪತಿಗಳನ್ನು ಬಿಟ್ಟರೆ 12 ಶಾಸಕರು ಇಲ್ಲಿ ಇದ್ದಾರೆ. ಅದರಲ್ಲಿ ಒಬ್ಬರು ಮಾತ್ರ ನಮ್ಮವರು, ಉಳಿದ 11 ಮಂದಿ ಭಾರತೀಯ ಜನತಾ ಪಕ್ಷದ ಶಾಸಕರಿದ್ದಾರೆ. ಬಹುಶಃ ಮೊನ್ನೆ ಮೊನ್ನೆ ನಡೆದಂಥ ವಿಧಾನಸಭೆಯಲ್ಲಿ ಅಧಿವೇಶನದಲ್ಲಿ ಈ ಬಗ್ಗೆ ಒಂದು ಚರ್ಚೆ ಎಲ್ಲ ಒಕ್ಕೊರಲಿನಿಂದ ಈ ಒಂದು ಚರ್ಚೆ ಆಗ್ತಿದ್ರೆ ಖಂಡಿತವಾಗಿ ಈ ಒಂದು ಸಮಸ್ಯೆ ಈ ಬಾರಿ ಅಧಿವೇಶನದಲ್ಲಿ ಆಗ್ತಿತ್ತು ಏನೋ ನನ್ನ ಒಂದು ಊಹೆ ಅಥವಾ ನಂಬಿಕೆ. ಆದರೆ ಈ ಚರ್ಚೆ ಆಗಲಿಲ್ಲ. ಬಹುಶಃ ಮುಂದಕ್ಕೆ ಇದೊಂದು ಹೋರಾಟದ ಒಂದು ಹಾದಿ ಆಗ್ಬೋದು. ಅದು ಇದೇ ರೀತಿ ಈ ಹಿಂದೆ ಕೂಡ ನಾವು ಕಂಬಳವನ್ನು ನೋಡಿದ್ದೇವೆ. ಕಂಬಳವನ್ನು ಕೂಡ ಮಾಡಲಿಕ್ಕೆ ಭಾಳಷ್ಟು ಕಷ್ಟಪಟ್ಟು ಕೋರ್ಟ್ ಮೂಲಕ, ಹೋರಾಟದ ಮೂಲಕ, ಜ್ಯೋತಿ ಸರ್ಕಲ್ನಿಂದ ಜಿಲ್ಲಾಧಿಕಾರಿ ಕಚೇರಿ ಮೂಲಕ ಆ ಕಂಬಳಕ್ಕೆ ಓಡುವ ಒಂದು ಏನು ಕೋಣಗಳನ್ನು ನಾವು ದಾರಿಯ ದಾಮಾರ ರೋಡ್ನಲ್ಲಿ ತಂದದ್ದನ್ನು ನಾವೆಲ್ಲರೂ ನೋಡಿದ್ದೇವೆ. ಬಹುಶಃ ಇದು ಕೂಡ ಒಂದು ಹೋರಾಟ ಮಾಡಬೇಕಾಗ್ತದೆ. ಯಾಕಂತ ಹೇಳಿದರೆ ಇವತ್ತು ಭಾಳ ಒಂದು ನಿಷ್ಠಾವಂತ ಅಧಿಕಾರಿ, ಪ್ರಾಮಾಣಿಕ ಅಧಿಕಾರಿ, ಭಾಳ ಒಂದು ಸ್ಟ್ರಿಕ್ಟ್ ಅಧಿಕಾರಿ, ಪೊಲೀಸ್ ಅಧಿಕಾರಿ ನಮ್ಮ 2 ಅಧಿಕಾರಿಯವರು ನಮ್ಮ ಜಿಲ್ಲೆಯಲ್ಲಿ ಇದ್ದಾರೆ, ಒಂದು ಸಿಟಿಯಲ್ಲಿ ಮತ್ತು ಗ್ರಾಮಾಂತರದಲ್ಲಿ. ನಾವು ಇವತ್ತು ಈ ಜಿಲ್ಲೆಯ ಶಾಂತಿಗಾಗಿ ಅವರೊಂದು ಸ್ಟ್ರಿಕ್ಟ್ ಅಧಿಕಾರಿಯವರನ್ನು ನಾವು ನಮ್ಮ ಸರ್ಕಾರ ಇಲ್ಲಿ ನೇಮಿಸಿದೆ. ಇಲ್ಲದಿದ್ದರೆ ಅಂತಹ ಒಂದು ಸ್ಟ್ರಿಕ್ಟ್ ಅಧಿಕಾರಿ ಇಲ್ಲಿ ಬೇಕಾಗಿಲ್ಲ. ನಾವೆಲ್ಲರೂ ಸರಿ ಇದ್ದರೆ, ಇವತ್ತೊಂದು ನಾವೆಲ್ಲರೂ ಶಾಂತಿಯನ್ನು ಈ ಜಿಲ್ಲೆಗೆ ಕೊಟ್ಟಿದ್ದಿದ್ರೆ ಖಂಡಿತವಾಗಿ ಅಂಥ ಅಧಿಕಾರಿ, ಅಂಥ ಸ್ಟ್ರಿಕ್ಟ್ ಅಧಿಕಾರಿ ನಮಗೆ ಬೇಕಾಗಿಲ್ಲ. ಯಾರಿಗೂ ಸಹ ಈ ಒಂದು ಜಿಲ್ಲೆಯನ್ನು ನಿಭಾಯಿಸಿಕೊಂಡು ಹೋಗ್ಬೋದಿತ್ತು. ಆದರೆ ಇವತ್ತು ಏನಾಗಿದೆ, ಎಲ್ಲವೂ ಕೂಡ ರಾಜಕೀಯ ಮಾಡಬಾರ್ದು, ನೀವು ರಾಜಕೀಯ ಪೊಲೀಸ್ ಅವರಲ್ಲಿ ಇಂಟರ್ಫಿಯರ್ ಆಗಬಾರ್ದು, ರಾಜಕೀಯದವರು ಯಾರು ಇಂಟರ್ಫಿಯರ್ ಆಗ್ಬೋದು, ಪೊಲೀಸರವರಿಗೆ ಫ್ರೀ ಹ್ಯಾಂಡ್ ಕೊಡಿ, ಫ್ರೀ ಹ್ಯಾಂಡ್ ಕೊಡಿ ಅಂತ ಹೇಳ್ತಿದ್ರು. ಎಲ್ಲರೂ ಕೂಡ ಹೇಳ್ತಿದ್ರು, ಪೊಲೀಸರವರಿಗೆ ಯಾರು ಕೂಡ ಅದಕ್ಕೆ ಮೂಗು ತುರಿಸಬಾರ್ದು, ಮಧ್ಯೆ ಹೋಗಬಾರ್ದು, ಅವರಿಗೆ ಕೊಡಿ ಅಧಿಕಾರ. ಇವತ್ತು ನಾವು ಅವರಿಗೆ ಕೊಟ್ಟಿದ್ದೇವೆ. ಜಿಲ್ಲೆಯಲ್ಲಿ ಶಾಂತಿಯನ್ನು ನೆಲೆಸಿದೆ, ಶಾಂತಿಯಲ್ಲಿದ್ದಾರೆ. ಇವತ್ತು ಕೆಲವೊಂದು ವಿಷಯಕ್ಕೆ ಕಟ್ಟುನಿಟ್ಟಿನ ಒಂದು ಕ್ರಮ ಕೈಗೊಳ್ಳುವ ಕೆಲವೊಂದು ವಿಷಯಕ್ಕೆ ನಮಗೆ ತೊಂದರೆ ಆಗಿದೆ, ಆಗಲಿಲ್ಲ ಅಂತ ನಾನು ಹೇಳುವುದಿಲ್ಲ. ಇವತ್ತು ಜೂಜಾಟ ಕಂಪ್ಲೀಟ್ ಆಗಿ ನಮ್ಮ ಜಿಲ್ಲೆಯಲ್ಲಿ ಜೂಜು ನಿಂತಿದೆ. ಇದಕ್ಕೆ ಕಾರಣ 2 ಆಫೀಸರ್ನವರು, ನಮ್ಮ SP ಅವರು ಮತ್ತು ಕಮಿಷನರ್ ಅವರು ಹೇಳಿದರೆ ತಪ್ಪಾಗೋದು. ಅದು ಸರ್ಕಾರ ನೇಮಕ ಮಾಡಿದೆ. ಈ ಜೂಜಾಡುವಂಥ ಎಲ್ಲವನ್ನು, ಈ ಕ್ಲಬ್ ಇರಲಿ, ಬೆಟ್ಟಿಂಗ್ ಇರಲಿ, ಇದನ್ನೆಲ್ಲ ನಿಲ್ಲಿಸುವಾಗ ಕೆಲವೊಂದು ವಿಭಾಗಕ್ಕೆ ನಮಗೆ ತೊಂದರೆ ಕೂಡ ಆಗಿದೆ. ನಾವು ಇದಕ್ಕೆ ಜೂಜಾಡೋದಕ್ಕೆ ನಾವು ಏನು ಅವರಿಗೆ ಸಪೋರ್ಟ್ ಮಾಡೋದಿಲ್ಲ. ಆದರೆ ಕೋಳಿ ಅಂಕಕ್ಕೆ Congress ಪಕ್ಷವು ಕೂಡ ಒಂದು ದೈವದ ಒಂದು ಜಾಗದಲ್ಲಿ ಒಂದಾ ದಿವಸವ ಅಥವಾ 2 ದಿವಸವ ಅಥವಾ 1 ಗಂಟೆ 2 ಗಂಟೆಯ ಎಲ್ಲರೂ ಒಟ್ಟಿಗೆ ಸೇರಿ ನಮಗೆ ಏನಾಗಬೇಕು ಎಂಬ ಒಂದು ಚರ್ಚೆ ಮಾಡಿ ಎಷ್ಟು ಗಂಟೆಯ ಕೋಳಿ ಅಂಕ ಮಾಡಬೇಕು, ಎಷ್ಟು ಯಾವ ರೀತಿ ನಿಗದಿ ಒಂದು ಚರ್ಚೆ ಮಾಡಿ ಒಂದು ನಿಘಂಟಿಗೆ ಬಂದರೆ ಖಂಡಿತವಾಗಿಯೂ ನಮ್ಮ Congress ಸರ್ಕಾರ ಏನಾದರೂ ಒಂದು ಅದಕ್ಕೆ ಅವಕಾಶ ಮಾಡಿಕೊಡ್ತದೆ ಎಂಬ ನಂಬಿಕೆಯಲ್ಲಿ ನಾವಿದ್ದೇವೆ.
ಅಲ್ಲ ಅಲ್ಲ ದಿನೇಶ್ ಅವರು, ಈಗ ನಮ್ಮ ತಾವು ಹೇಳಿರೋ ಪ್ರಕಾರ ರಾಜಕೀಯ ಇದರಲ್ಲಿ ಇರ್ಬೋದು, ಇಲ್ಲ ಅಂತಲ್ಲ. ಆ ವಿಚಾರವಾಗಿ ನಾನು BJP ಅವರ ಹತ್ರ ಮಾತಾಡ್ತೀನಿ. ಬಟ್ ನನ್ನ ಪ್ರಶ್ನೆ ಇದ್ದಂಥದ್ದು, ಅಲ್ಲಿ ಜೂಜು ಏನಾದರೂ ನಡೆದಿದ್ರೆ ಈ ಹಿಂದೆ ಇದು ದಕ್ಷಿಣ ಕನ್ನಡಕ್ಕೆ ಅಥವಾ ದೈವಾರಾಧಕರಿಗೆ ಇದು ಹೊಸತೇನಲ್ಲ. ಯಾಕಂತ ಹೇಳಿದ್ರೆ ಉಡುಪಿಯಲ್ಲೂ ಕೂಡ ಇದೇ ಕಾನೂನನ್ನ SP ಅವರು ತಂದಿದ್ರು, ಈಗ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೂ ಕೂಡ ಅದೇ ಕಾನೂನನ್ನ ತರ್ತಾ ಇರುವಂಥದ್ದು. ನಮ್ಮ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಅಲ್ಲಿ ಜೂಜುಗಳು ನಡೀತಾ ಇದ್ರೆ ಖಂಡಿತವಾಗಿ ರೈಡ್ ಅನ್ನು ಮಾಡಬೇಕಿತ್ತು ಅಥವಾ ಅದನ್ನ ನಿಲ್ಲಿಸುವಂತಹ ನಿರ್ಬಂಧ ಹೇರುವಂಥದ್ದನ್ನ ನಡೆಸಬೇಕಾಗಿತ್ತು. ಆದರೆ ಕಳೆದ 800 ವರ್ಷಗಳಿಂದ ಆ ಮಣ್ಣಿನ ಕಾರಣಕ್ಕೆ ಏನು ಅಂತ ಹೇಳಿದ್ರೆ ಅಲ್ಲಿ ಯಾವುದೇ ರೀತಿಯಾದಂಥ ಜೂಜು ಕಟ್ಟುವಂತಿಲ್ಲ, ಜೂಜು ಮುಕ್ತ ಮತ್ತು ಮದ್ಯ ಮುಕ್ತವಾಗಿ ಮತ್ತು ಕೊಟ್ಟು ತೆಗೆದುಕೊಳ್ಳುವಂತಹ ಪದ್ಧತಿಯನ್ನು ಕೂಡ ಆ ಪ್ರದೇಶದಲ್ಲಿ ಇಲ್ಲದಿರುವಂಥದ್ರಿಂದ ಇದು ಎಲ್ಲರಿಗೂ ಕೂಡ ತಿಳಿದಿರುವಂಥದ್ದು ಆ ಪ್ರದೇಶದ ಜನತೆಗೆ.
ಇದೀಗ
ಹೀಗಿರುವಾಗ Congress ಸರ್ಕಾರ ಬಂತು ಅಂತ ಹೇಳಿದ ತಕ್ಷಣ ಯಾಕೆ ಈ ಬದಲಾವಣೆ ಅಂತ?
ಈಗ 1960ರಿಂದ ಈ ಕಾನೂನು ಜಾರಿಯಲ್ಲಿದೆ.
ಹ್ಮ್
ನಮ್ಮ ಸರ್ಕಾರ ಇರುವಾಗ ಕಾನೂನು ಜಾರಿಯಲ್ಲಿ ಇದ್ದರೂ ಕೂಡ, ಕೇಂದ್ರದಲ್ಲಿ UPA ಸರ್ಕಾರ ಅಥವಾ Congress ಸರ್ಕಾರದ ಅಧಿಕಾರ ಇರುವಾಗ ಕಾನೂನು ಜಾರಿಯಲ್ಲಿ ಇದ್ರೂ ಕೂಡ ನಮ್ಮ ಸಂಪ್ರದಾಯಕ್ಕೆ ಇಷ್ಟರವರೆಗೆ ಅಡ್ಡ ಬರಲಿಲ್ಲ.
ಹ್ಮ್ ಹ್ಮ್
ಆದರೆ ಇದನ್ನು ಕೇಂದ್ರದವರು ಏನಾದರೂ ಒಂದು ವಿನಾಯಿತಿಯನ್ನು ಮಾಡಿ, ಕೇಂದ್ರ ಸರ್ಕಾರದವರು ನಮ್ಮ ಜಿಲ್ಲೆಗೆ, ನಮ್ಮ ರಾಜ್ಯಕ್ಕೆ ಇಂಥ ಒಂದು ಅವಕಾಶವನ್ನು ಮಾಡಿಕೊಟ್ರೆ ಎಲ್ಲೂ ಕೂಡ ಚರ್ಚೆ ಮಾಡಲಿಕ್ಕೆ ಅವಕಾಶ ಇಲ್ಲ.
ಓಕೆ.
ಪೊಲೀಸ್ನವರು ಇರುವುದು ಏನಕ್ಕೆ?
ಹ್ಮ್ ಖಂಡಿತ.
ಕಾನೂನನ್ನು ಕಾಪಾಡಲಿಕ್ಕೆ.
ಹ್ಮ್
ಕಾನೂನನ್ನು ಕಾಪಾಡಲಿಕ್ಕೆ ಇರುವಂಥವ್ರು ಅವರಿಗೆ ಯಾವ ರೂಲ್ಸ್ ಉಂಟು ಅದನ್ನು ನಿಭಾಯಿಸ್ಕೊಂಡು ಹೋಗ್ತಾರೆ. ಅವರು ಯಾವುದಕ್ಕೆ ಕೋಲಿ ಅಂಕಕ್ಕೆ ನೀವು ಕಾನೂನು ಬದಲಾವಣೆ ಮಾಡಿ ತನ್ನಿ, ಕಾನೂನಲ್ಲಿ ಅವಕಾಶ ಮಾಡಿಕೊಡಿ.
ಓಕೆ.
ನೀವು ಜನಪ್ರತಿನಿಧಿಗಳು ಯಾಕೆ ಇರ್ತೀರಿ? ನೀವು ಜನಪ್ರತಿನಿಧಿಗಳು ಇರೋದು ಕಾನೂನು ಮಾಡಲಿಕ್ಕೆ.
ಹ್ಮ್
ಕಾನೂನು ಮಾಡಿ ತನ್ನಿ, ನನ್ನದೇನು ಅಭ್ಯಂತರ ಇಲ್ಲ.
ಓಕೆ.
ನನಗೆ ಕೊಟ್ಟಂಥದ್ದು ಅವಕಾಶ ಕಾನೂನಲ್ಲಿ ನಮ್ಮ ಜಿಲ್ಲೆಯಲ್ಲಿ ರಕ್ಷಣೆ ಮಾಡಲಿಕ್ಕೆ ಕಾನೂನು ಬದ್ಧವಾಗಿ ಮಾಡಿವೆ.
ಹ್ಮ್
ಕೆಲವೊಂದು ವಿಷಯಕ್ಕೆ ಬರುವ ಕೆಲವೊಂದಕ್ಕೆ ಅಡೆತಡೆ ಆಗ್ತದೆ, ಇಲ್ಲ ಅಂತ ಇಲ್ಲ. 1% ಜನರಿಗೆ ಅದರಲ್ಲಿ ತೊಂದರೆಯೇ ಆಗಿದೆ, ಕೆಲವರಿಗೆ ಒಳ್ಳೆಯದು ಆಗಿದೆ.
ಓಕೆ.
ಅದಕ್ಕೆ ಈಗ ಒಂದು ದೇವಸ್ಥಾನ ನೀವು ಹೇಳಿದಿರಿ ಕೇಪಲ್ಲಿ ಏನು ಜೂಜಾಟ ಇಲ್ಲ, ಖಂಡಿತ ನಾವು ಕೂಡ ಒಪ್ತೇವೆ. ಅಲ್ಲಿ ಯಾವುದೇ ರೀತಿಯ ಜೂಜಾಟ ಇಲ್ಲ, ಯಾವುದಕ್ಕೆ ಅವಕಾಶ ಕೂಡ ಇಲ್ಲ, ವ್ಯಾಪಾರಕ್ಕೆ ಕೂಡ ಅವಕಾಶ ಇಲ್ಲ.
ಹ್ಮ್
ನಾನು ಕೂಡ ಕೇಳ್ಪಟ್ಟಿದ್ದೇನೆ, ಒಂದು 5 ದಿವಸದ್ದು ಅಲ್ಲಿ ಕೋಳಿ ಅಂಕ ನಡೀತಾ ಇದೆ, ಬಹಳ ಒಳ್ಳೆಯ ರೀತಿಯಿಂದ ನಡೀತಾ ಇದೆ.
ಖಂಡಿತ. ಹ್ಮ್
ಆದರೆ ಬೇರೆಯವರಿಗೆ ಬೆರಳು ತೋರಿಸುವಾಗೆ ಆಗಬಾರ್ದಲ್ಲ. ಅಲ್ಲಿಗೆ ನೀವು ಅವಕಾಶ ಮಾಡಿಕೊಟ್ಟಿದ್ದೀರಿ, ಇಲ್ಲಿಗೇನು ನನ್ನ ಜಾತ್ರೆಗೆ ಏನು ಮಾಡಿಕೊಡ್ಲಿಲ್ಲ? Puttur ಗೆ ವಿಟ್ಲದಲ್ಲಿ ಮಾಡಿದ್ದೀರಿ, Puttur ಇನವರು ಕೇಳಿದ್ರೆ ಅಥವಾ ಮಂಗಳೂರಿನವರು ಕೇಳಿದ್ರೆ, ಕಾನೂನು ಬರುವಾಗ ಅವರೊಂದು ಅವರ ವ್ಯಾಪ್ತಿಯಲ್ಲಿ ಬರುವಾಗ ಒಂದು ಕಡೆಗೆ ಕೋಳಿ ಅಂಕಕ್ಕೆ ಪರವಾನಗಿ ಕೊಡ್ತಾರೆ ಅಥವಾ ಒಂದು ಸುಮ್ಮನೆ ಇಡ್ತಾರೆ, ಮತ್ತೊಂದು ಕಡೆ ಮಾಡಲಿಕ್ಕೆ ಬಿಡುವುದಿಲ್ಲ ಅಂತ ಹೇಳಿದ್ರೆ ಅವರು ಕೂಡ ಬೆರಳು ತೋರಿಸುದಿಲ್ವಾ?
ಓಕೆ. ಹ್ಮ್ ಹ್ಮ್ ಓಕೆ ಓಕೆ.
ಕಾನೂನು ಅವರ ಒಂದು ವ್ಯಾಪ್ತಿಯನ್ನು ಕೂಡ ನಾವು ಗಮನಿಸಬೇಕಲ್ವಾ? ಅವರ ವ್ಯಾಪ್ತಿಗೆ ಬರುವಾಗ ಅದೇ ಕಾನೂನು ಅವರು ಒಂದೇ ಲೆಕ್ಕ ಮಾಡ್ತಾರೆ.
ಹ್ಮ್ ಹ್ಮ್ ಓಕೆ. ಅರುಣ್ ಶೆಟ್ಟಿ ಅವರೀಗ BJP ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಯೋಗವನ್ನ ಅಥವಾ ಆ ಸ್ಥಳಕ್ಕೆ ಭೇಟಿ ನೀಡುವಂಥದ್ದನ್ನ ಮತ್ತು ಇದಕ್ಕೆ ಧ್ವನಿ ಎತ್ತುವಂಥ ಪ್ರಯತ್ನವನ್ನು ಮಾಡ್ತಾ ಇದೆ. ಬಟ್ BJPಗರಿಗೆ ಇದು ಹೊಸ ಅಂದ್ರೆ ಉಡುಪಿಯಲ್ಲಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾನೂನು ಇದೆ, ದಕ್ಷಿಣ ಕನ್ನಡದಲ್ಲಿ ಕಾನೂನು ತಂದ್ರೆ ಏನು ತಪ್ಪು? ಅಥವಾ ಈಗ ಈ ವಿಚಾರಕ್ಕೆ ಅಥವಾ Congress ಬಂದ ಬಳಿಕ BJP ಧ್ವನಿ ಎತ್ತುವಂಥದ್ದು ಏನಿದೆ? ಚುನಾವಣೆ ಅಥವಾ ಮತದಾರರನ್ನ ಸೆಳೆಯುವಂಥ ಒಲವನ್ನು ಮೂಡಿಸುವಂಥ ಕಾರಣಕ್ಕೋಸ್ಕರ ಭೇಟಿನ?
Congress ವಕ್ತಾರರಾಗಿರ್ತಕ್ಕಂಥ ದಿನೇಶ್ ಅಣ್ಣ ಈಗಲೇ ಹೇಳಿದರು, ಏನು ಕೇಪು ಉಳ್ಳಾಳ್ತಿಯ ಆ ಕ್ಷೇತ್ರದಲ್ಲಿ ನಡೀತಾ ಇರತಕ್ಕಂತಹ ಕೋಳಿ ಅಂಕ 800 ವರ್ಷಕ್ಕಿಂತಲೂ ಹಳತ್ತು.
ಹ್ಮ್
ಎಷ್ಟು? 800 ವರ್ಷಕ್ಕಿಂತಲೂ ಹಳತ್ತು ಆ ಒಂದು ಸೇವೆನೋ ಆ ಒಂದು ಕೋಳಿ ಅಂಕನೋ ನಡೀತಾ ಇರುವಂಥದ್ದು. ಇಂಥ ಒಂದು ಐತಿಹಾಸಿಕವಾಗಿರತಕ್ಕಂತಹ ಒಂದು ವಿಚಾರ ಇರತಕ್ಕಂಥದ್ದು. ಇಲ್ಲಿ ಈ ಒಂದು ಗ್ರಾಮೀಣ ಸೊಗಡದು ಮತ್ತು ಆ ಒಂದು ಸಂಸ್ಕೃತಿ ಇದೆಯಲ್ಲ, ಗ್ರಾಮೀಣ ಸಂಸ್ಕೃತಿ ಕೆಲವರ ಮೂಗಿನ ನೇರಕ್ಕೆ ಅದು ವ್ಯತಿರಿಕ್ತ ಆಗಿರಬಹುದು.
ಹ್ಮ್
ಆದರೆ ಅಲ್ಲಿ ಸೇರ್ತಕ್ಕಂಥ ಜನರನ್ನು ನೋಡಿದರೆ ನೀವು ಅದೆಷ್ಟು ಸಾವಿರ ಸಾವಿರ ಸಂಖ್ಯೆಯಲ್ಲಿ ಜನರು ಬರ್ತಾ ಇದ್ದಾರೆ.
ಹ್ಮ್
ಇದರಲ್ಲಿ ಧಾರ್ಮಿಕವಾಗಿರ್ತಕ್ಕಂಥ ಭಾವನೆಗಳೇ ಹೆಚ್ಚು.
ಹ್ಮ್
ಇದೇನೋ IPL ಆಟ ಅಲ್ಲ.
ಹ್ಮ್
IPLನೆಲ್ಲ ಆಟ ಮಾಡ್ತಾರೆ, ಅದಕ್ಕೊಂದು ಬೆಟ್ಟಿಂಗ್ ಕಟ್ತಾರೆ, ಹಾಗಲ್ಲ. ಹಾಗಂತ IPLನಲ್ಲಿ ಬೆಟ್ಟಿಂಗ್ ಆಗುತ್ತೆ.
ಹ್ಮ್ ಹ್ಮ್
IPL ban ಮಾಡಿದ್ರೆ ನೀವು?
ಹ್ಮ್
ಇಲ್ವಲ್ಲ,
ಓಕೆ.
IPL ban ಮಾಡಲಿಲ್ಲ.
ಹ್ಮ್
ಇಲ್ಲಿ IPL ಆಟ ಆಡುವಾಗ ಯಾರು ಜೂಜಾಡ್ತಾರೋ ಆ ಜೂಜನ್ನು ಬ್ಯಾನ್ ಮಾಡಿದ್ದೀರಿ, ಅವರನ್ನು ಹಿಡಿಬೇಕು ಸರಿ.
ಹ್ಮ್ ಓಕೆ. ಹ್ಮ್
ನಿಮಗೆ ಜಿಲ್ಲಾಡಳಿತಕ್ಕೆ ಕೋಳಿ ಅಂಕ ಆಗುವಾಗ ಏನಾದರೂ ಜೂಜು ಆಡ್ತಾರೆ ಅನ್ನುವಂಥದ್ದು ಕಂಡು ಬಂದರೆ ಅದನ್ನು ನೀವು ಖಂಡಿತವಾಗಿ ಬ್ರೇಕ್ ಮಾಡಿ, ಅದನ್ನು ನೀವು ತಡೆಗಟ್ಟಲೇಬೇಕು. ಅದು BJPಯ ನಿಲುವು ಕೂಡ.
ಹ್ಮ್
ಅದನ್ನು ನಾವು ಪುರಸ್ಕರಿಸುವುದಕ್ಕೆ ಎಳ್ಳಿನಷ್ಟು ಕೂಡ ಸಾಧ್ಯ ಇಲ್ಲ, ಅದನ್ನು ಮಾಡಿ. ಆದರೆ ಯಾವುದು ಕೋಳಿ ಅಂಕ ನಡೀತಾ ಇದೆಯೋ ಅದು ಸಾವಿರಾರು ವರ್ಷ, ನೂರಾರು ವರ್ಷಗಳಿಂದ ನಡೀತಾ ಇರತಕ್ಕಂಥ ಈ ಒಂದು ಸಂಸ್ಕೃತಿ. ಕಳೆದ ತಿಂಗಳು ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರತಕ್ಕಂಥ ದಿನೇಶ್ ಗುಂಡೂರಾವ್ ಅವರು ಬಂದು ಒಂದು ಹೇಳಿಕೆ ಕೊಟ್ಟರು.
ಹ್ಮ್
ಎಲ್ಲರೂ ಅದನ್ನು ಅವರು ಕೊಟ್ಟ ಭರವಸೆಯನ್ನು ನಂಬಿಕೊಂಡಿದ್ದರು. ಏನು, ಈ ಜಿಲ್ಲೆಯಲ್ಲಿ ನಡೀತಾ ಇರತಕ್ಕಂಥ ಯಕ್ಷಗಾನ ಆಗಬಹುದು, ಆವಾಗ ಸೌಂಡ್ ಎಫೆಕ್ಟ್ನ ಬಗ್ಗೆ ಎಲ್ಲ ಇತ್ತು, ಯಕ್ಷಗಾನ ಆಗಿರಬಹುದು, ಕಂಬಳ ಆಗಿರಬಹುದು, ಮತ್ತು ಕೋಳಿ ಅಂಕ ನಿರಾತಂಕವಾಗಿ ನಡೆಯುವಂಥದ್ದಕ್ಕೆ ಅಶ್ಯೂರೆನ್ಸ್ ಕೊಟ್ಟು ಮತ್ತೆ ಪುನಃ ಬೆಂಗಳೂರಿಗೆ ಹೋಗಿದ್ರು.
ಹ್ಮ್ ಹ್ಮ್ ಓಕೆ ಹ್ಮ್
ಆದರೆ ನಿನ್ನೆ ಮೊನ್ನೆ ಪರಿಸ್ಥಿತಿ ನೋಡುವಾಗ ಪುನಃ ವ್ಯತಿರಿಕ್ತ. ಈ ಜಿಲ್ಲೆಯ ಉಸ್ತುವಾರಿ ಸಚಿವರಿಗೆ ಒಂದು ಬೆಲೆ ಇಲ್ವಾ?
ಓಕೆ ಅರುಣ್ ಸರ್.
ಅವರು ಆ ಮೀಟಿಂಗ್ನಲ್ಲಿ ಅದನ್ನು ಸರಿಯಾಗಿ ಮಂಡಿಸಲಿಲ್ಲ ಏನು ಅಂತ ಜನರಿಗೆ ಗೊತ್ತಾಗಬೇಕಲ್ವಾ?
ಹ್ಮ್ ಓಕೆ.